ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ನಿನ್ನೆ ನಾವು ಕರ್ನಾಟಕ ಯುದ್ಧದ ಹಿನ್ನೆಲೆ ಮತ್ತು ಮೊದಲನೇ ಕರ್ನಾಟಕ ಯುದ್ಧದ ಬಗ್ಗೆ ನೋಡ್ತಾ ಹೋದ್ವಿ. ಇವತ್ತಿನ ಕ್ಲಾಸಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರೋ, ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ತುಂಬ ಇಂಪಾರ್ಟೆಂಟ್ ಆಗಿರೋ ಎರಡನೇ ಕರ್ನಾಟಕ ಯುದ್ಧದ ಬಗ್ಗೆ ನೋಡ್ತಾ ಹೋಗೋಣ. ಇದು ತುಂಬ ಸ್ಟೂಡೆಂಟ್ಸ್ಗೆ ಟಫ್ ಅನಿಸುತ್ತೆ, ಬಟ್ ತುಂಬ ಈಸಿ ಆಗಿದೆ. ನಾನು ಹೇಳೋದನ್ನ ಒಂದು ನೋಟ್ಬುಕ್ ಇಟ್ಕೊಂಡು ಬರಿತಾ ಹೋಗಿ, ನಿಮಗೆ ಈಸಿ ಆಗುತ್ತೆ. ಮೊದಲನೇ ಕರ್ನಾಟಕ ಯುದ್ಧ ಯಾವಾಗ ನಡೀತು ಅಂದರೆ 1749, ಇದು 43 ಆಗಿದೆ, 49 ಆಗುತ್ತೆ. 1749ರಿಂದ 1754ರ ತನಕ ನಡೀತು. ಈ ಯುದ್ಧಕ್ಕೆ ಮೂಲ ಕಾರಣ ಏನಂದರೆ ಭಾರತೀಯ ರಾಜರ ಆಂತರಿಕ ಕಲಹಗಳು. ಅಂದರೆ ಚಂದಾ ಸಾಹೇಬ್ ಮತ್ತು ಅನ್ವರುದ್ದೀನ್ ಒಂದು ಕಡೆ ಅರ್ಕಾಟ್ ಪ್ರದೇಶದ ನವಾಬ್ ಹುದ್ದೆಗಾಗಿ ಜಗಳ ಆಡ್ತಿರ್ತಾರೆ, ಇನ್ನೊಂದು ಕಡೆ ಮುಜಾಫರ್ ಜಂಗ್ ಮತ್ತು ನಾಸಿರ್ ಜಂಗ್ ಹೈದರಾಬಾದಿನ ನಿಜಾಮ್ ಹುದ್ದೆಗೆ ಜಗಳ ಆಡ್ತಿರ್ತಾರೆ. ಈ ಜಗಳಗಳೇ ಮೂಲ ಕಾರಣ ಆಗ್ತದೆ. ಇಲ್ಲಿ ಚಂದಾ ಸಾಹೇಬ್, ಮುಜಾಫರ್ ಜಂಗ್ ಮತ್ತು ಈಸ್ಟ್ ಇಂಡಿಯಾ ಕಂಪನಿ ಒಂದು ಕಡೆ ಆದರೆ, ಇನ್ನೊಂದು ಕಡೆ ನಾಸಿರ್ ಜಂಗ್, ಅನ್ವರುದ್ದೀನ್ ಮತ್ತು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಒಂದು ಕಡೆ ಆಗುತ್ತೆ. ನಮಗೆ ಈಸಿಯಾಗಿ ಅರ್ಥ ಆಗಬೇಕು ಅಂದರೆ ನಾವು ಈ ಲೆಫ್ಟ್ ಸೈಡಲ್ಲಿರೋದು ಫ್ರೆಂಚ್ ಟೀಮ್ ಅಂತ ಕರೆಯೋಣ, ಈ ರೈಟ್ ಸೈಡಲ್ಲಿರೋದು ಬ್ರಿಟಿಷ್ ಟೀಮ್ ಅಂತ ಕರೆಯೋಣ, ಜಸ್ಟ್ ನಮಗೆ ಅರ್ಥ ಆಗಕ್ಕೆ. ಮೊದಲು ಫ್ರೆಂಚ್ ಟೀಮ್ ಏನು ಮಾಡ್ತಾರೆ ಅಂದರೆ, ಇವ್ರು ಮೂರು ಜನ ಸೇರ್ಕೊಂಡು ಅನ್ವರುದ್ದೀನ್ ಮೇಲೆ ದಾಳಿ ಮಾಡಬೇಕು ಅಂತ ಅರ್ಕಾಟ್ ಕಡೆಗೆ ಹೋಗ್ತಾ ಇರ್ತಾರೆ. ಅರ್ಕಾಟ್ ಕಡೆ ಹೋಗುವಾಗ ಅನ್ವರುದ್ದೀನ್ಗೆ ಈ ವಿಷಯ ಹೆಂಗೋ ಗೊತ್ತಾಗ್ಬಿಡುತ್ತೆ. ಗೊತ್ತಾಗಿ ಅವನೇನು ಮಾಡ್ತಾನೆ, ಅಂಬೂರ್ ಹತ್ರ ಬಂದಿರ್ತಾನೆ. ಅಂಬೂರ್ ಹತ್ರ ಬಂದು ಇವ್ರನ್ನ ಅಲ್ಲೇ ತಡಿತಾನೆ. ಅಲ್ಲೇ ತಡೆದಾಗ ಅಲ್ಲೇ ಅಂಬೂರ್ ಕಾಳಗ ನಡೆಯುತ್ತೆ. ಈ ಅಂಬೂರ್ ಕಾಳಗ ಯಾವಾಗ ನಡೆಯುತ್ತೆ ಅಂದರೆ 1749ರಲ್ಲಿ ನಡೆಯುತ್ತೆ. ಈ ಅಂಬೂರ್ ಕಾಳಗದಲ್ಲಿ ಒಂದು ಕಡೆ ಫ್ರೆಂಚ್ ಟೀಮ್, ಇನ್ನೊಂದು ಕಡೆ ಅನ್ವರುದ್ದೀನ್ ಇರ್ತಾನೆ. ಫ್ರೆಂಚ್ ಟೀಮ್ ಅಂದರೆ ನಿಮಗೆ ಗೊತ್ತಲ್ಲ, ಚಂದಾ ಸಾಹೇಬ್, ಮುಜಾಫರ್ ಜಂಗ್ ಮತ್ತು ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿ. ಇಲ್ಲಿ ಫ್ರೆಂಚ್ ಟೀಮು ಅನ್ವರುದ್ದೀನ್ನ ಸೋಲ್ಸ್ಬಿಡುತ್ತೆ. ಈ ಕಾಳಗ ಅನ್ವರುದ್ದೀನ್ ಸೋತು ಕೊಲೆ ಆಗ್ಬಿಡ್ತಾನೆ. ಮತ್ತೆ ಇಲ್ಲಿ ನವಾಬ್ ಹುದ್ದೆ ಖಾಲಿ ಆಗ್ಬಿಡುತ್ತೆ. ಅನ್ವರುದ್ದೀನ್ ಕೊಲೆ ಆದಮೇಲೆ ನವಾಬ್ ಹುದ್ದೆ ಖಾಲಿ ಆಗುತ್ತೆ. ಆವಾಗ ಚಂದಾ ಸಾಹೇಬ್ಗೆ ಯಾರು ಆಪೋಸಿಟ್ ಯಾರು ಇರಲ್ಲ. ಅದಕ್ಕೆ ಚಂದಾ ಸಾಹೇಬ್ ಅರ್ಕಾಟ್ನ ಹೊಸ ನವಾಬನಾಗಿ ಆಗ್ಬಿಡ್ತಾನೆ. ಆಮೇಲೆ ಅನ್ವರುದ್ದೀನ್ ಸತ್ತ ಮೇಲೆ ಬ್ರಿಟಿಷರಲ್ಲಿ ಒಬ್ಬ ಮೈನಸ್ ಆಗ್ಬಿಟ್ಟ ಬ್ರಿಟಿಷ್ ಟೀಮಲ್ಲಿ. ಅವಾಗ ಬ್ರಿಟಿಷರು ಏನು ಮಾಡ್ತಾರೆ ಅಂದರೆ, ಅವನ್ ಅನ್ವರುದ್ದೀನ್ಗೆ ಒಬ್ಬ ಮಗ ಇರ್ತಾನೆ, ವಲ್ಲಜ ಅಂತ. ಈ ವಲ್ಲಜಾನನ್ನು ಮೋಟಿವೇಶನ್ ಕೊಟ್ಟು ಅವ್ರ ಗ್ರೂಪಲ್ಲಿ ಸೇರಿಸ್ಕೊಂಡ್ಬಿಡ್ತಾರೆ, ಈ ಯುದ್ಧ ನಾವು ಗೆಲ್ತೀವಿ ಬಾ ಅಂತ. ಅವಾಗ ವಲ್ಲಜ ಫುಲ್ ಮೋಟಿವೇಟ್ ಆಗ್ಬಿಟ್ಟು ಬ್ರಿಟಿಷ್ ಅವ್ರ ಜೊತೆ ಸೇರ್ಕೊಳ್ತಾನೆ. ಅವಾಗ ಬ್ರಿಟಿಷರು ತಿರುವಾದಿ ಅಂತ ಒಂದು ಕಾಳಗ ಸ್ಟಾರ್ಟ್ ಮಾಡ್ತಾರೆ. ಅದು 1750ರಲ್ಲಿ ಸ್ಟಾರ್ಟ್ ಆಗುತ್ತೆ. ತಿರುವಾದಿ, ಬ್ಯಾಟಲ್ ಆಫ್ ತಿರುವಾದಿ ಅಂತ ಕರೀತಾರೆ. ಇಲ್ಲಿ ಒಂದು ಕಡೆ ಬ್ರಿಟಿಷರು ಇರ್ತಾರೆ, ಇನ್ನೊಂದು ಕಡೆ ಫ್ರೆಂಚರು.
ಈ ಯುದ್ಧದಲ್ಲೂ ಬ್ರಿಟಿಷರು ಸೋಲನ್ನೊಪ್ತಾರೆ, ಫ್ರೆಂಚರು ಮತ್ತೆ ಗೆಲ್ತಾರೆ. ಬ್ರಿಟಿಷ್ ಸೋತಿದ್ ನೋಡಿ ವಲ್ಲಜ ಹೆದರ್ಕೊಂಡು ಏನು ಮಾಡ್ತಾನೆ ಅಂದರೆ ಜಿಂಜಿ ಫೋರ್ಟ್ ಅಂತಿರುತ್ತೆ, ಆ ಜಿಂಜಿ ಫೋರ್ಟ್ ಒಳಗೆ ಹೋಗಿ ಅಡ್ಕೊಂಡು ಕುತ್ಕೊಂಡ್ಬಿಡ್ತಾನೆ. ಆ ಜಿಂಜಿ ಫೋರ್ಟ್ ಅರ್ಕಾಟಿಂದ 80 ಕಿಲೋಮೀಟರ್ ದೂರ ಇರುತ್ತೆ. ಅಲ್ಲಿ ಹೋಗಿ ಕುತ್ಕೊಂಡ್ಬಿಡ್ತಾನೆ. ಅವಾಗ ಫ್ರೆಂಚ್ರು ಏನು ಮಾಡ್ತಾರೆ ಅಂದರೆ ಅವರು ಸುಮ್ಮನೆ ಇರಲ್ಲ, ಜಿಂಜಿ ಫೋರ್ಟ್ ಮೇಲೆ 11 ಸೆಪ್ಟೆಂಬರ್ 1950ರಲ್ಲಿ ದಾಳಿ ಮಾಡಿಬಿಡ್ತಾರೆ. ದಾಳಿ ಮಾಡಿ ಆ ಜಿಂಜಿ ಫೋರ್ಟ್ನ ವಶಪಡಿಸ್ಕೊಳ್ತಾರೆ. ಅವಾಗ ಅಲ್ಲಿ ಏನು ಮಾಡ್ತಾನೆ ವಲ್ಲಜ ಅಲ್ಲಿಂದನೂ ಓಡೋಗ್ಬಿಡ್ತಾನೆ, ಅವ್ರು ಫ್ರೆಂಚವ್ರ ಕೈಗೆ ಸಿಗಲ್ಲ, ಅಲ್ಲಿಂದ ಓಡೋಗ್ಬಿಡ್ತಾನೆ. ಆಮೇಲೆ ಏನಾಗುತ್ತೆ ಅಂದರೆ ಇವಾಗ ಜಿಂಜಿ ಫೋರ್ಟ್ ಬ್ರಿಟಿಷರಿಗೆ ಸೇರಿದ್ದು ಫ್ರೆಂಚರು ದಾಳಿ ಮಾಡಿ ವಶಪಡಿಸ್ಕೊಂಡಿರ್ತಾರೆ. ಅವಾಗ ಬ್ರಿಟಿಷರು ಮತ್ತೆ ಜಿಂಜಿ ಕಾಳಗವನ್ನು ಶುರು ಮಾಡ್ತಾರೆ 1750ರಲ್ಲಿ. ಈ ಕಾಳಗ ಬ್ರಿಟಿಷ್ ಮತ್ತು ಫ್ರೆಂಚ್ ಮಧ್ಯೆ ನಡೆಯುತ್ತೆ. ಈ ಕಾಳಗದಲ್ಲೂ ಫ್ರೆಂಚ್ ಗೆಲ್ತಾರೆ, ಬ್ರಿಟಿಷರು ಸೋಲ್ತಾರೆ. ಈ ಬ್ರಿಟಿಷರು ಕಂಟಿನ್ಯೂಸ್ ಇವಾಗ 3 ಯುದ್ಧ ಸೋತಂಗಾಯ್ತು. ಹಂಗೆ ಈ ಜಿಂಜಿ ಯುದ್ಧ ನಡೆಯುವಾಗಲೇ ಏನಾಗುತ್ತೆ ಅಂದರೆ 16 ಡಿಸೆಂಬರ್ 1750ರಲ್ಲಿ ನಾಸಿರ್ ಜಂಗ್ ಇರ್ತಾನಲ್ಲ, ಅವನಿಗೆ ಅವನ ಕಡೆಯವರೇ ಕೊಲೆ ಮಾಡಿಬಿಡ್ತಾರೆ. ನಾಸಿರ್ ಜಂಗ್ ಬ್ರಿಟಿಷ್ ಟೀಮಲ್ಲಿ ಇರ್ತಾನೆ, ಅವನಿಗೆ ಅವನ ಕಡೆಯವರೇ ಕೊಲೆ ಮಾಡಿ ಸಾಯಿಸ್ಬಿಡ್ತಾರೆ. ಅವಾಗ ಮುಜಾಫರ್ ಜಂಗಿಗೆ ಲಾಟ್ರಿ ಹೊಡೆದಂಗಾಗತ್ತೆ, ಅವನಿಗೆ ಅಪೋನೆಂಟಾಗಿ ಯಾರು ಇರಲ್ಲ. ಹಾಗೆ ಮುಜಾಫರ್ ಜಂಗ್ ಹೈದರಾಬಾದ್ನ ನಿಜಾಮ ಆಗಿ ಆಗ್ಬಿಡ್ತಾನೆ. ನೆಕ್ಸ್ಟ್ ಮುಜಾಫರ್ ಜಂಗ್ ಅವ್ನು ಗೆದ್ದಿದ್ದ ಖುಷಿಗೆ ಫ್ರೆಂಚ್ ಅವ್ರಿಗೆ ಏನೇನು ಕೊಡ್ತಾನೆ ಅಂದರೆ ಮಸೂಲಿಪಟ್ಟಣ ಕೊಡ್ತಾನೆ. ಫ್ರೆಂಚರಿಗೆ ಮಸೂಲಿಪಟ್ಟಣ ಕೊಡ್ತಾನೆ. ನೆಕ್ಸ್ಟ್ ಫ್ರೆಂಚರಿಗೆ 5 ಲಕ್ಷ ರೂಪಾಯಿ ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿಗೆ ಕೊಡ್ತಾನೆ, 5 ಲಕ್ಷ ರೂಪಾಯಿ. ಆಮೇಲೆ ಸಪ್ರೇಟಾಗಿ ಖುಷಿಯಿಂದ 20 ಲಕ್ಷ ರೂಪಾಯಿ ಡೂಪ್ಲೆಗೆ ಬಿಟ್ಕೊಡ್ತಾನೆ. ಅವನು ಗೆದ್ದಿಯಾನೆ ಅಂತ ಫುಲ್ ಖುಷಿಯಲ್ಲಿ ಅವನೇನು ಮಾಡ್ತಾನೆ ಅಂದರೆ ಅಫ್ಘಾನ್ ಮೇಲೆ ದಾಳಿ ಮಾಡ್ತಾನೆ. ಅಫ್ಘಾನ್ ಮೇಲೆ ದಾಳಿ ಮಾಡಿದಾಗ ಅಲ್ಲಿ ಬ್ಯಾಟಲ್ ಆಫ್ ಲಕ್ಕಿ ರೆಡ್ಡಿ ಪಲ್ಲಿ ಅಂತ ಆಗುತ್ತೆ. ಈ ಲಕ್ಕಿ ರೆಡ್ಡಿ ಪಲ್ಲಿ ಬ್ಯಾಟಲಲ್ಲಿ ಇವನ್ ಮುಜಾಫರ್ ಜಂಗ್ ಸತ್ತೋಗ್ಬಿಡ್ತಾನೆ. ತುಂಬ ಖುಷಿಯಿಂದ ದಾಳಿ ಮಾಡಕ್ಕೆ ಹೋಗಿ ಅನ್ಯಾಯವಾಗಿ ಸೋತ್ಬಿಡ್ತಾನೆ, ಸೋತಿ ಕೊಲೆ ಆಗ್ಬಿಡ್ತಾನೆ. ಆವಾಗ ಫ್ರೆಂಚ್ ಅವರು ಏನು ಮಾಡ್ತಾರೆ ಅಂದರೆ ಹೈದರಾಬಾದ್ ನಿಜಾಮ ಹುದ್ದೆ ಖಾಲಿ ಆಗಿರುತ್ತಲ್ಲ, ಅದಕ್ಕೆ ಸಲಾಬತ್ ಜಂಗ್ ಇರ್ತಾನೆ. ಈ ಸಲಾಬತ್ ಜಂಗ್ ಯಾರು ಅಂದ್ರೆ ಅಸಫ್ ಜಾ ಇರ್ತಾನಲ್ಲ, ಮೊದಲನೇ ಹೈದರಾಬಾದ್ ನಿಜಾಮ. ಈ ಅಸಫ್ ಜನ ಮಗ ಸಲಾಬತ್ ಜಂಗ್, ಅವನ್ನ ನಿಜಾಮನಾಗಿ ಮಾಡ್ತಾರೆ, ಹೈದರಾಬಾದ್ ನಿಜಾಮನ್ನ ಅಲಂಕರಿಸ್ತಾರೆ. ನಂತರ ಫ್ರೆಂಚರು ಏನು ಮಾಡ್ತಾರೆ ಅಂದರೆ 1751 ಜುಲೈನಲ್ಲಿ ತಿರುಚಿನಪಲ್ಲಿ ಫೋರ್ಟ್ ಇರುತ್ತಲ್ಲ, ಅಲ್ಲಿ ಇವನು ವಲ್ಲಜ ಆಡ್ಕೊಂಡು ಕುತ್ಕೊಂಡಿರ್ತಾನೆ. ಆ ತಿರುಚಿನಪಲ್ಲಿ ಫೋರ್ಟ್ ಮೇಲೆ ದಾಳಿ ಮಾಡಿ ವಲ್ಲಭನ್ನ ಬಂಧಿಸ್ಬಿಡ್ತಾರೆ. ಈ ಸಲ ವಲ್ಲಭಂಗೆ ಓಡೋಗಕ್ ಬಿಡಲ್ಲ. ಅಲ್ಲೂ ರಾಬರ್ಟ್ ಕ್ಲೈವ್ ಅಲ್ಲೇ ಇರ್ತಾನೆ, ಬಟ್ ಅವನು ಬುದ್ಧಿವಂತಿಕೆ ಯೂಸ್ ಮಾಡ್ಕೊಂಡು ಅಲ್ಲಿಂದ ಸೀದಾ ಓಡೋಗಿ ಫೋರ್ಟ್ ಡೇವಿಡ್, ಸೈಂಟ್ ಡೇವಿಡ್ ಫೋರ್ಟ್ಗೆ ಹೋಗ್ತಾನೆ.
ಅಲ್ಲಿಂದ ಅರ್ಕಾಟ್ಗೆ ಅವನ ಸೈನ್ಯನೆಲ್ಲ ಕರ್ಕೊಂಡು ಅರ್ಕಾಟ್ ಮೇಲೆ ದಾಳಿ ಮಾಡ್ತಾನೆ. ಅಲ್ಲಿ ಅರ್ಕಾಟಲ್ಲಿ ಚಂದ ಸಾಹೇಬ ಇರ್ತಾನೆ. ಚಂದ ಸಾಹೇಬ ಆರಾಮಾಗಿ ದಾಳಿ ಮಾಡ್ತಿರ್ತಾನೆ. ಅವನಿಗೆ ಇವ್ರು ದಾಳಿ ಮಾಡೋದು ಗೊತ್ತಿರಲ್ಲ. ರಾಬರ್ಟ್ ಕ್ಲೈವ್ ಅವನ ಆರ್ಮಿನೆಲ್ಲ ಕರ್ಕೊಂಡೋಗಿ ಅರ್ಕಾಟ್ ಮೇಲೆ ದಾಳಿ ಮಾಡ್ಬಿಡ್ತಾನೆ. ಚಂದ ಸಾಹೇಬ್ನನ್ನು ಬಂಧಿಸ್ಬಿಡ್ತಾನೆ. ಮತ್ತು ಅವನು ಅಲ್ಲೇ ಚಂದ ಸಾಹೇಬ್ನನ್ನು ಬಂಧಿಸ್ಕೊಂಡು ವಾಪಸ್ ಹೋಗಿಲ್ಲ. ಅಲ್ಲಿಂದ ಸೀದಾ ತಿರುಚನಪಲ್ಲಿಯಲ್ಲಿ ಫ್ರೆಂಚರು ಫೋರ್ಟ್ನ ಕ್ಯಾಪ್ಚರ್ ಮಾಡ್ಕೊಂಡಿರ್ತಾರಲ್ಲ, ಆ ಫೋರ್ಟ್ನ ಮೇಲೆ ದಾಳಿ ಮಾಡಿ ಫ್ರೆಂಚರನ್ನು ಸಂಪೂರ್ಣವಾಗಿ ಸೋಲ್ಸ್ಬಿಡ್ತಾನೆ. ಡೂಪ್ಲೆ ಸೋತಿರ್ತಾನಲ್ಲ, ಅವಾಗ ಫ್ರೆಂಚ್ ಸರ್ಕಾರಕ್ಕೆ ಸಿಟ್ಟು ಬರುತ್ತೆ. ಸಿಟ್ಟು ಬಂದು ಡೂಪ್ಲೆನ ವಾಪಸ್ ಕರ್ಸ್ಕೊಂಡ್ಬಿಡ್ತಾರೆ ಅವ್ರ ದೇಶಕ್ಕೆ. ಡೂಪ್ಲೆನ ಕರ್ಸ್ಕೊಂಡು ಗುಡ್ಡೆಯವನನ್ನು ಸೈನ್ಯಾಧಿಕಾರನಾಗಿ ಭಾರತಕ್ಕೆ ಕಳಿಸ್ತಾರೆ. ಈ ಕಡೆ ಡೂಪ್ಲೆ ಸೋತೇನೆ, ಮತ್ತೆ ಅವನಿಗೆ ವಾಪಸ್ ಕರ್ಸ್ಕೊಂಡ್ಬಿಡ್ತಾರೆ. ಫ್ರೆಂಚ್ ಸರ್ಕಾರ ಮಾಡಿದ ದೊಡ್ಡ ತಪ್ಪು ಅಂದ್ರೆ ಡೂಪ್ಲೆನ ವಾಪಸ್ ಕರ್ಸ್ಕೊಂಡಿದ್ದು. ಈ ಡೂಪ್ಲೆ ಹೋದ್ಮೇಲೆ ಗುಡೇವ ಬರ್ತಾನೆ. ಬಟ್ ಇವನ್ ಬಂದು ಮತ್ತೆ ಯುದ್ಧ ಕಂಟಿನ್ಯೂ ಮಾಡಲ್ಲ. ಈ ಯುದ್ಧನ ಅಲ್ಲಿಗೆ ನಿಲ್ಲಿಸ್ಬಿಡ್ತಾನೆ. ಒಪ್ಪಂದ ಯಾವ್ದು ಮಾಡ್ಕೊಂತಾನೆ ಅಂದ್ರೆ ಪಾಂಡಿಚೇರಿ ಒಪ್ಪಂದ. ಈ ಪಾಂಡಿಚೇರಿ ಒಪ್ಪಂದ ಅಲ್ಲಿ ಒಂದ್ ಕಡೆ ಗುಡ್ಡೆ ಹೋಗ್ಬಿಡ್ತಾನೆ, ಬ್ರಿಟಿಷ್ ಕಡೆಯಿಂದ ರಾಬರ್ಟ್ ಕ್ಲೈವ್ ಇರ್ತಾನೆ. ಒಪ್ಪಂದ ಮಾಡ್ಕೊಂಡು ಯುದ್ಧವನ್ನು ನಿಲ್ಲಿಸ್ಬಿಡ್ತಾನೆ. ಈ ಯುದ್ಧದಲ್ಲಿ ಪರಿಣಾಮ ಏನಾಗುತ್ತೆ ಅಂದ್ರೆ ಪರಸ್ಪರ ಯುದ್ಧ ಕೈದಿಗಳನ್ನು ಬಿಟ್ಟು ಕೊಡಲಾಗಿತ್ತು ಮತ್ತು ಗೆದ್ದ ಪ್ರದೇಶವನ್ನು ವಿನಿಮಯ ಮಾಡಿಕೊಳ್ಳುತ್ತಾರೆ. ಇಲ್ಲಿಗೆ ಯುದ್ಧ ಮುಗಿಯುತ್ತೆ. ಮತ್ತೆ ಫ್ರೆಂಡ್ಸ್, ಇವತ್ತು second Carnatic war full brief ಆಗಿ ನೋಡಿದ್ದೀವಿ. ಮತ್ತೆ ನಿಮಗೆ ಈ ವಿಡಿಯೋ ಏನಾದ್ರು ಸಹಾಯವಾದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಕೊಡಲು ಮರಿಬೇಡಿ. Thank you.